Hello everyone, welcome back to my daily cooking vlogs. ಇವತ್ತಿನ ವಿಡಿಯೋದಲ್ಲಿ ಮಧ್ಯಾಹ್ನದ ಲಂಚ್ ಪ್ರಿಪ್ರೇಷನ್ ತೋರಿಸ್ತಾ ಇದ್ದೀನಿ. ಮಧ್ಯಾಹ್ನಕ್ಕೆ ಇವಾಗಂತೂ ಹಸಿ ಕಾಳುಗಳಿನ ಸೀಸನ್ ಸ್ಟಾರ್ಟ್ ಆಗಿದೆ. ಹಸಿ ಬೀನ್ಸ್ ಕಾಳಾಗಿರ್ಬೋದು, ಅವರೆಕಾಳಾಗಿರ್ಬೋದು, ಎಲ್ಲ ಥರ ಕಾಳು ಸಿಗ್ತಾ ಇದೆ. ಸೊ ನಾವು ಬೀನ್ಸ್ ಕಾಳನ್ನು ತಂದು ಎಡ್ದು ಫ್ರಿಜ್ನಲ್ಲಿ ಇಟ್ಕೊಂಡಿದ್ದೆ. ಸುಮಾರು ಸ್ವಲ್ಪ ಜಾಸ್ತಿನೇ ತಂದಿರ್ತೀನಿ. ಸ್ವಲ್ಪ ಸ್ವಲ್ಪ ಒಂದೊಂದು ಹಿಡಿ ಆಗೋಷ್ಟು ಈ ಹಸಿ ಕಾಳಿನ ಸೀಸನ್ ಮುಗಿಯೋ ತನಕನೂ ಪಲಾವ್ಗೆ, ಸಾಂಬಾರಿಗೆ, ಗೊಜ್ಜುಗಳು ಏನೇ ಮಾಡಿದ್ರೂ ಒಂದೊಂದು ಸ್ವಲ್ಪ ಹಾಕ್ತಾನೆ ಇರ್ತೀನಿ. ಹಾಗಾಗಿ ಇವತ್ತು ಸ್ವಲ್ಪ ಬೀನ್ಸ್ ಕಾಳು ಜಾಸ್ತಿನೇ ಇತ್ತು. ತುಂಬ ಜಾಸ್ತಿ ದಿನ ಇಡ್ಲಿಕ್ಕೂ ಆಗಲ್ಲ, ಮೇಲ್ಮೇಲೆಲ್ಲ ಕಪ್ ಕಪ್ ಬಂದಂಗೆ ಆಗ್ಬಿಡುತ್ತೆ. ಹಾಗಾಗಿ ಅದನ್ನು ಮುಗಿಸ್ಬಿಡೋಣ, ಇನ್ನೊಂದು ಸ್ವಲ್ಪ ರೊಟ್ಟಿಗೋ ಚಪಾತಿಗೋ ಗೊಜ್ಜು ಮಾಡಿದ್ರೆ ಮುಗ್ದೋಗುತ್ತೆ ಅಂತ ಅಂದ್ಬಿಟ್ಟು ಅದರಲ್ಲಿ ಒಂದು ಅರ್ಧ ನಾನು ಸಾಂಬಾರಿಗೆ ತೆಗೆದಿಟ್ಕೊತಾ ಇದ್ದೀನಿ. ಹಾಗೆಯೇ ಹಸಿ ಕಾಳಿನ ಜೊತೆಗೆ ಕಾಂಬಿನೇಷನ್ನು ಬದನೆಕಾಯಿ ಮತ್ತು ಆಲೂಗೆಡ್ಡೆ ಅವೆರಡೂ ಕಟ್ ಮಾಡಿ ನೀರಿನಲ್ಲಿ ಹಾಕಿಟ್ಕೊಂಡಿದ್ದೀನಿ. ಇದಕ್ಕೆ ಮಸಾಲೆಗೆ ಸ್ವಲ್ಪ ಹಸಿ ತೆಂಗಿನಕಾಯಿ ತುರಿ ಮತ್ತು ಇದು ಹಾಕಿದ್ದೀನಿ, ಬೆಳ್ಳುಳ್ಳಿ ಒಂದು ಗಡ್ಡೆ ಹಾಕಿದ್ದೀನಿ. ಮನೆಯಲ್ಲೇ ನಾವು ಪ್ರಿಪೇರ್ ಮಾಡೋವಂಥ ಸಾಂಬಾರು ಪುಡಿ. ತುಂಬ ಜನ ಮನೆಗೆ ಬಂದು ಸಾಂಬಾರು ಪೌಡರೆಲ್ಲ ಪರ್ಚೇಸ್ ಮಾಡ್ಕೊಂಡು ಹೋಗಿದ್ದೀರಾ, ತುಂಬಾ ಚೆನ್ನಾಗಿದೆ ಅಂತ ರಿವ್ಯೂ ಕೊಟ್ಟಿದ್ದೀರಾ. ಸೊ ಕಲರ್ ನೋಡ್ತಾ ಇರ್ಬೋದು, ಸಖತ್ತಾಗಿ ಬಂದಿದೆ ಈ ಸಲ ಮಾಡಿರೋವಂಥ ಸಾಂಬಾರು ಪುಡಿ. ಇದಕ್ಕೆ ಒಂದು ಸ್ವಲ್ಪ ಹುಣಸೆಹಣ್ಣು ಮತ್ತು ಒಂದು ಹಿಡಿ ಆಗುವಷ್ಟು ಕರಿಬೇವಿನ ಎಲೆನೂ ಸಹ ಹಾಕಿ ನೀರನ್ನು ಹಾಕಿ ನುಣ್ಣದಾಗಿ ರುಬ್ಬಿ ಇಟ್ಕೊಂಡಿದ್ದೀನಿ. ಅಷ್ಟೇ ಮಸಾಲೆಗೆ, ಸಾಂಬಾರು ಮಸಾಲೆಗೆ ಅಷ್ಟು ಹಾಕಿದ್ರೆ ಸಾಕು. ತುಂಬ ಜನ ಸ್ವಲ್ಪ ಗಟ್ಟಿಯಾಗಿರಬೇಕು ಸಾಂಬಾರು ಅಂತ ಇಷ್ಟಪಡೋರು ಅದ್ರ ಜೊತೆಗೆ ಒಂದು ಸ್ವಲ್ಪ ಹುರ್ಗಡ್ಲೆನ ಹಾಕ್ಕೊಂಡು ನೀವು ರುಬ್ಕೋಬೋದು. ನಾನಿಲ್ಲಿ ಹುರ್ಗಡ್ಲೆ ಹಾಕ್ತಾಯಿಲ್ಲ, ಹಾಗಾಗಿ ಸ್ವಲ್ಪ ತೆಳುವಾಗೇ ನಮ್ಮ ಮನೇಲಿ ಇಷ್ಟಪಡ್ತಾರೆ. ತುಂಬ ಗಟ್ಟಿ ಸಾಂಬಾರು ನಮ್ಗೆ ಯಾರಿಗೂ ಇಷ್ಟ ಆಗಲ್ಲ. ಹಾಗಾಗಿ ನಾನು ಸ್ವಲ್ಪ ಹುರ್ಗಡ್ಲೆನ ಸ್ಕಿಪ್ ಮಾಡಿದ್ದೀನಿ ಇಲ್ಲಿ. ಇವಾಗ ಡೈರೆಕ್ಟಾಗಿ ಕುಕ್ಕರ್ಗೆ ಒಂದು ಮೂರು ಟೀ ಚಮಚ ಆಗುವಷ್ಟು ಎಣ್ಣೆ ಹಾಕಿ, ಅದು ಎಣ್ಣೆ ಕಾದ ನಂತರ ಸಾಸಿವೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ, ಕರಿಬೇವಿನ ಎಲೆನ ಹಾಕಿ, ಎರಡು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ ಉದ್ದಕ್ಕೆ ಸ್ಲಿಟ್ ಮಾಡಿ ಅದನ್ನು ಸೇರಿಸಿದ್ದೀನಿ. ಈರುಳ್ಳಿ ಒಂದು ಎರಡು ನಿಮಿಷ ಫ್ರೈ ಆಗ್ತಾ ಇದ್ದ ಹಾಗೆಯೇ ಎರಡು ಟೊಮ್ಯಾಟೊ ಸೇರಿಸ್ತಾ ಇದ್ದೀನಿ. ಒಂದು ಹುಳಿ ಟೊಮ್ಯಾಟೊ ತೊಗೊಂಡಿದ್ದೆ, ಒಂದು ಜಾಮ್ ಟೊಮೆಟೊ ತೊಗೊಂಡಿದ್ದೆ. ತುಂಬ ಹುಳಿ ಟೊಮೆಟೊ ಆದ್ರೂ ತುಂಬ ಹುಳಿ ಹುಳಿ ಆಗುತ್ತೆ ಸಾಂಬಾರು, ಯಾಕೆಂದರೆ ನಾವು ಖಾರದಲ್ಲೂ ಹುಣಸೆಹಣ್ಣು ಹಾಕಿ ರುಬ್ಕೊಂಡಿರ್ತೀವಲ್ವ, ಹಾಗಾಗಿ ಒಂದು ಹುಳಿ ಟೊಮೆಟೊ, ಒಂದು ಜಾಮ್ ಟೊಮೆಟೊ. ಇಲ್ಲ ಅಂದರೆ ಜಾಮ್ ಟೊಮೆಟೊನೇ ಇತ್ತು ಅಂದರೆ ಹುಣಸೆಹಣ್ಣು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ಎರಡೂ ಹುಳಿ ಟೊಮೆಟೊ ಅನ್ನೋದಾದರೆ ನೀವು ಹುಣಸೆಹಣ್ಣನ್ನು ಕಂಪ್ಲೀಟಾಗಿ ಸ್ಕಿಪ್ ಮಾಡ್ಕೋಬೋದು. ಇವಾಗ ನೀರಿನಲ್ಲಿ ಹಾಕಿಟ್ಕೊಂಡಿದ್ದೆ ಅಲ್ವಾ ಹಸಿ ಬೀನ್ಸ್ ಕಾಳು ಮತ್ತು ಆಲೂಗೆಡ್ಡೆ ಬದನೆಕಾಯಿ, ಅದನ್ನು ಸಹ ಹಾಕಿಬಿಟ್ಟು ಟೊಮೆಟೊ ಜೊತೆಗೆ ಒಗ್ಗರಣೆಯಲ್ಲಿ ಒಂದು ಮೂರರಿಂದ ನಾಲ್ಕು ನಿಮಿಷ ಚೆನ್ನಾಗಿ ಫ್ರೈ ಮಾಡಬೇಕು. ಅದ್ರ ಸ್ವಲ್ಪ ಘಮ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ನಾವು ಸಾಂಬಾರಿಗೆ ರುಬ್ಕೊಂಡಿದ್ದಂಥ ಮಸಾಲೆನ ಸೇರಿಸ್ಬಿಟ್ಟು ಅದಕ್ಕೆ ನಿಮಗೆ ಸಾಂಬಾರು ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಳ್ಳಿ. ನಾನು ಮೊದಲೇ ಹೇಳಿದಾಗೆ ನಮ್ಮ ಮನೆಯಲ್ಲಿ ಸ್ವಲ್ಪ ತೆಳುವಾಗೇ ನಾನು ಸಾಂಬಾರು ಮಾಡೋದು, ಹಾಗಾಗಿ ಸ್ವಲ್ಪ ನೀರನ್ನು ಜಾಸ್ತಿ ಹಾಕೋತಾ ಇದ್ದೀನಿ. ಕೆಲವರು ತುಂಬ ಜನ ಮೆಸೇಜ್ ಮಾಡ್ತಾರೆ ಅನ್ನಕ್ಕೆ ಹೊಂದಲ್ಲ, ಮುದ್ದೆಗೆ ಹೊಂದಲ್ಲ ಅಂತ. ನಮ್ಮ ಮನೆಯಲ್ಲಿ ಹಾಗೇ ಇಷ್ಟಪಡೋದು. ತುಂಬ ಜಾಸ್ತಿ ಮಸಾಲೆ ಮುಖಕ್ಕೆ ಹೊಡೆದಂಗೆ ಆಗುತ್ತೆ, ಎದೆ ಉರಿ ಬರುತ್ತೆ ಅಂತ ಅಂತಾರೆ ಗಟ್ಟಿ ಮಾಡಿದ್ರೆ. ಹಾಗಾಗಿ ನಾನು ಸ್ವಲ್ಪ ತೆಳುವಾಗೇ ಮಾಡ್ತೀನಿ. ತೆಳುವಾಗಿ ಮಾಡಿದ್ರೆ ಒಂದು ಸ್ವಲ್ಪ ರಸಮ್ ಥರ, ತಿಳಿ ಸಾರು ಥರ ಇರುತ್ತೆ ಅಲ್ವ, ಟೇಸ್ಟು ಚೆನ್ನಾಗಿರುತ್ತೆ, ಅನ್ನದ ಜೊತೆಯೂ ಚೆನ್ನಾಗಿರುತ್ತೆ. ಹಾಗೆಯೇ ಮಧ್ಯಾಹ್ನದೊತ್ತು ಹೇಗೆ ಇದ್ರೂ ಮುದ್ದೆ ಮಾಡಲ್ಲ ನಾವು, ರಾತ್ರಿ ಹೊತ್ತು ಅಪರೂಪಕ್ಕೆ ಒಂದೊಂದು ಸಲ ಮುದ್ದೆ ಮಾಡ್ತೀನಿ. ರಾತ್ರಿಗೆ ಸ್ವಲ್ಪ ಗಟ್ಟಿನೇ ಆಗಿರುತ್ತೆ ಸಾಂಬಾರಿದು. ಸೊ ರಾತ್ರಿಗೆ ಮುದ್ದೆಗೆ ಕರೆಕ್ಟಾಗಿರುತ್ತೆ ಕನ್ಸಿಸ್ಟೆನ್ಸಿ. ಮಧ್ಯಾಹ್ನಕ್ಕೆ ಅನ್ನಕ್ಕೆ ಸ್ವಲ್ಪ ತೆಳು ಅನ್ಸಿದ್ರೂ ಮುದ್ದೆಗೆ ಚೆನ್ನಾಗಿರುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಜಸ್ಟ್ ಒಂದು ವಿಸಲ್ ತೊಗೊಂಡ್ರೆ ಆಯಿತು. ರುಚಿ ರುಚಿಯಾಗಿರುವಂಥ ಹಸಿ ಕಾಳಿನ ಮಸಾಲೆ ಸಾಂಬಾರು ರೆಡಿ. ನೋಡಿ, ಫುಲ್ ಹಾಕಿದ್ದೆ ನಾನು ನೀರು, ಅದು ಚೆನ್ನಾಗಿ ಮಸಾಲೆ ಎಲ್ಲ ಬೆಂದು ಇಷ್ಟ ಆಗಿದೆ ಮುಕ್ಕಾಲಾಗುವಷ್ಟು. ಹಾಗೆಯೇ ತೆಳು ಅಂತ ಅಂತೀರ ಕೆಲವರು, ಬಟ್ ನಮಗೆ ಕರೆಕ್ಟಾಗಿದೆ. ಕಾಳಾಗಿರ್ಬೋದು, ಬದನೆಕಾಯಿ, ಆಲೂಗೆಡ್ಡೆ ಎಲ್ಲವೂ ಸ್ವಲ್ಪ ಹಸಿ ಹಸಿದೇ ಆಗಿರೋದ್ರಿಂದ ಒಂದೇ ವಿಸಲ್ ಸಾಕು, ಜಾಸ್ತಿ ಬೇಡ. ಹಾಗೆಯೇ ಇದ್ರ ಕಾಂಬಿನೇಷನ್ ಅಂದರೆ ರೈಸ್ ಮಾಡಿದೆ ಇವತ್ತು, ರಾಜ್ಮುಡಿ ರೈಸು. ಸೊ ಒಳ್ಳೆಯದು ತುಂಬಾ ಆರೋಗ್ಯಕ್ಕೆ. ಊಟ ಎಲ್ಲ ಆದಮೇಲೆ ಒಂದು ಸ್ವಲ್ಪ ಪ್ರೋಟೀನ್ ಮಿಲ್ಕ್ ಮಿಕ್ಸ್ ಪೌಡರ್ಗೆ ಆರ್ಡರ್ ಬಂದಿತ್ತು, ಒಂದು ಏಯ್ಟ್ ಕೆ ಜಿ ಆಗುವಷ್ಟು. ಇದು ಕಂಪ್ಲೀಟ್ಲಿ ಶುಗರ್ ಫ್ರೀ, ಇದರಲ್ಲಿ ಯಾವುದೇ ರೀತಿ ಕಲ್ ಸಕ್ಕರೆನೂ ಸಹ ಹಾಕೋದಿಲ್ಲ. ಎಲ್ಲ ರೀತಿ ಡ್ರೈ ನಟ್ಸ್ ಹಾಕಿರ್ತೀವಿ, ಮಖಾನ, ಬಾದಾಮ್, ವಾಲ್ನಟ್, ಪಿಸ್ತಾ, ಹಾಗೆಯೇ ಎಲ್ಲ ಥರ ಸೀಡ್ಸ್ ಹಾಕಿರ್ತೀವಿ. ಇದಕ್ಕೆ ಪಂಪ್ಕಿನ್ ಸೀಡ್ಸ್ ಆಗಿರ್ಬೋದು, ಸನ್ಫ್ಲವರ್ ಸೀಡ್ಸು, ಫ್ಲಾಕ್ಸ್ ಸೀಡ್ಸು, ಎಲ್ಲ ಥರದ್ದು ಸೀಡ್ಸ್ ಹಾಕಿರ್ತೀನಿ. ಸ್ವಲ್ಪ ಹುರ್ಗಡ್ಲೆ ಮತ್ತು ಫೆನಲ್ ಸೀಡ್ಸ್ ಅಂದರೆ ಸೋಂಪು, ಕಾಳುಮೆಣಸು, ಎಲ್ಲ ಸ್ಪೈಸಸನ್ನು ಹಾಕಿ ಪ್ರಿಪೇರ್ ಆಗುವಂಥದ್ದು ಪ್ರೋಟೀನ್ ಮಿಲ್ಕ್ ಮಿಕ್ಸ್ ಪೌಡರ್ಸ್. ಎಲ್ಲನೂ ಒಂದೊಂದು ಪ್ರಮಾಣದಲ್ಲಿರುತ್ತೆ, ಓಟ್ಸೂ ಇರುತ್ತೆ ಇದರಲ್ಲಿ. ಜೊತೆಗೆ ಕೇಸರ್ ಮತ್ತು ಅರ್ಶಿನನೂ ಸಹ ಹಾಕಿರ್ತೀವಿ. ಸೊ ಎಲ್ಲವನ್ನು ಮಿಕ್ಸ್ ಮಾಡಿ ಪೌಡರ್ ಮಾಡಿ ಕೊನೆಗೆ ರೆಡಿ ಆಗೋದು ಇದು ಪ್ರೋಟೀನ್ ಮಿಲ್ಕ್ ಮಿಕ್ಸ್ ಪೌಡರ್. ದಿನ ಬೆಳಗ್ಗೆ ಹೊತ್ತು ಒಂದು ಗ್ಲಾಸ್ ಆಫ್ ಮಿಲ್ಕ್ಗೆ ಜಸ್ಟ್ ಹಾಫ್ ಸ್ಪೂನ್ ನೀವು ಇದನ್ನು ಹಾಕ್ಕೊಂಡು ಕುಡಿದ್ರೆ ತುಂಬ ಶಕ್ತಿ ಬರುತ್ತೆ. ಎಲ್ಲ ಥರ ಪ್ರೋಟೀನ್ ಮೈಗೆ ಸಿಕ್ದಂಗಾಗುತ್ತೆ, ಆರೋಗ್ಯಕ್ಕೆ ಒಳ್ಳೆಯದು ಇದು. ಇವಾಗೆಲ್ಲ ಬೆಳಗ್ಗೆ ಹೊತ್ತು ನೀವು ಜಿಮ್ಗೆಲ್ಲ ಹೋಗೋರು ಸ್ಮೂತೀಸ್ ತೊಗೊಂಡು ಹೋಗ್ತಾರೆ. ಬ್ರೇಕ್ಫಾಸ್ಟ್ ಬದಲಿಗೆ ಓಟ್ಸ್ ಸ್ಮೂತಿ ಆಗಿರ್ಬೋದು, ಆ ರೀತಿ ಎಲ್ಲ ನೀವು ಸ್ಮೂತೀಸ್ ಏನಾದರೂ ಕುಡಿತಾ ಇದ್ದರೆ ಅದಕ್ಕೆ ಇದು ಒಂದು ಎರಡು ಸ್ಪೂನ್ ಈ ಪ್ರೋಟೀನ್ ಮಿಲ್ಕ್ ಮಿಕ್ಸ್ನ ಹಾಕ್ಕೊಂಡು ನೀವು ಜಸ್ಟ್ ಬ್ಲೆಂಡ್ ಮಾಡಿ ಕುಡಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ, ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ನೀವು ನೋಡ್ತಾ ಇರ್ಬೋದು ಯಾವ್ಯಾವ ರೀತಿ ನಟ್ಸ್ ಹಾಗೆ ಸೀಡ್ಸನ್ನೆಲ್ಲ ಯೂಸ್ ಮಾಡಿ ತುಂಬಾ ಹೈಜಿನಿಕ್ ವೇನಲ್ಲಿ ಮನೆಯಲ್ಲೇ ಇದನ್ನು ಪ್ರಿಪೇರ್ ಮಾಡೋದು, ಹುರಿದು ಚೆನ್ನಾಗಿ ಪೌಡರ್ ಮಾಡಿ. ನಿಮಗೆ ಬೇಕಿತ್ತು ಅಂತ ಅಂದಲ್ಲಿ seven seven nine five eight four six seven nine ಫೋರ್ಗೆ order ಮಾಡಿ ತರಿಸ್ಕೊಂಡು ಟೇಸ್ಟ್ ನೋಡಿ ರಿವ್ಯೂ ಕೊಡಿ.